Hi friends, Shruti Paakaಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ವಿಡಿಯೋದಲ್ಲಿ ಬರ್ತಾ ಇದ್ದೀನಿ. ಹಾಯ್, ಹೇಗಿದ್ದೀರಾ ನೀವೆಲ್ಲ? ನೋಡಿ, ಇವತ್ತು ನಾನು ನಿಮಗೆ ಅಡುಗೆ ತೋರಿಸ್ತಾ ಇಲ್ಲ. ಬದಲಿಗೆ ಈ ರೀತಿ ಜಾಡು ಇರುತ್ತಲ್ಲ, ಇದ್ರ ಬೀಜ ನೋಡಿ ಕಸ ಗುಡಿಸೋದಕ್ಕೆ ಹೋಗ್ತಾರೆ. ಹೊಸ ತಂದ ತಕ್ಷಣ ಕಸ ಗುಡಿಸೋದಕ್ಕೆ ಸ್ಟಾರ್ಟ್ ಮಾಡಿದರೆ ಇದ್ರ ಬೀಜ ಎಲ್ಲ ಕೆಳಗಡೆ ಬಿದ್ದುಬಿಟ್ಟು ಇಷ್ಟು ಕಸ ಸಿಗತ್ತಲ್ವಾ. ಇದ್ರ ಬೀಜನ ನಾವು ಫಸ್ಟೇ ಹೆಂಗೆ ತಕ್ಕೊಂಡು ಆಮೇಲೆ ಒಂದು ಬೀಜ ಕೂಡ ಇರದ ಹಾಗೆ ಹೇಗೆ ತೆಗೆಯೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಬನ್ನಿ, ಫಸ್ಟು ಇದನ್ನ ನಾವು ಪ್ಯಾಕೆಟ್ ಓಪನ್ ಮಾಡ್ಕೊಳ್ಳೋಣ. ಈ ರೀತಿ ಓಪನ್ ಮಾಡ್ಕೋಬೇಕು. ಈ ರೀತಿ ನೋಡಿ, ಈ ರೀತಿ ತಕ್ಕೋಬೇಕು. ಈ ಕವರನ್ನ ಇಲ್ಲೇ ಇಟ್ಕೊಳ್ಳಿ. ಇದನ್ನೇನು ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ನೋಡಿ, ಎಷ್ಟೊಂದು ಬೀಜ ಇದೆ ನೋಡಿ. ಈ ರೀತಿ ಒರಟಾಗಿರ್ಬೇಕು ನೆಲ ಅಥವಾ ನಾನು ಇಲ್ಲಿ ಮಾಡಿ ಮೇಲೆ ಬಂದಿದ್ದೀನಿ. ನೀವು ಮಾಡಿ ಮೇಲೆ ಬರಬೇಕು ಅಂತ ಏನಿಲ್ಲ, ಕೆಳಗೆ ಕೂಡ ಈ ರೀತಿ ಒರಟಾಗಿರೋ ಜಾಗದಲ್ಲಿ ಈ ರೀತಿ ಉಜ್ಜಬೇಕು ನೋಡಿ. ಹಿಂಗೆ ಇದನ್ನು ಹ್ಯಾಂಡಲನ್ನು ಈ ಕಡೆ ಇಟ್ಕೊಂಡು ರೈಟ್ ಸೈಡಲ್ಲಿ ಹಿಂಗೆ ಮಾಡಿಕೊಂಡು ಹಿಂಗೆ ಮಾಡಿಕೊಂಡು ಈ ರೀತಿ ಹಿಂಗೆ ತಿರುಗಿಸ್ಬೇಕು. ಸ್ವಲ್ಪ ಹಗುರಕ್ಕೆ ಇಟ್ಕೋಬೇಕು, ಕೈ ಜಾಸ್ತಿ ಪ್ರೆಸ್ ಮಾಡಬಾರ್ದು. ಹಿಂಗೆ ಹಿಂಗೆ ತಿರುಗಿಸ್ಬೇಕು. ಹಿಂಗೆ ತಿರುಗಿಸಿದ್ರೆ ಎಷ್ಟೊಂದು ಬೀಜ ಬಿದ್ದೋಗುತ್ತೆ. ಈಗ ನೋಡಿ, ಈ ರೀತಿ ಹಿಂಗೆ ಉಜ್ಜಬೇಕು. ಹಿಂಗೆ ಉಜ್ಜಿದ್ರೆ ನೀಟಾಗಿ ಬೀಜ ಎಲ್ಲ ಬಿಚ್ಕೊಂಡು ಹೋಗುತ್ತೆ ನೋಡಿ. ಇಲ್ಲಿ ಒಂದು ಸ್ವಲ್ಪ ಹೊತ್ತು ಉಜ್ಜಿದ್ದಕ್ಕೆ ಎಷ್ಟು ಬಂದಿದೆ ನೋಡಿ. ಅದರಿಂದ ತೋರಿಸು ಪುಟ್ಟ. ನೋಡಿ ಫ್ರೆಂಡ್ಸ್, ಈ ರೀತಿ ಕ್ಲೀನಾಗಿ ಈ ರೀತಿ ಮಾಡಬೇಕು. ಅದಕ್ಕೆ ಒರಟಾಗಿರೋ ಜಾಗದಲ್ಲಿ ಮಾತ್ರ ಹಿಂಗೆ ರೋಲ್ ಆಗತ್ತದು. ಇದು ಹಿಂಗೆ ಕೈ ಹಿಂಗೆ ಹಿಡ್ಕೋಬೇಕು ನೋಡಿ, ಹಿಂಗೆ ಹಿಂಗೆ ಒರಟಾಗಿರೋ ಜಾಗದಲ್ಲಿ ಈ ರೀತಿ ಉಜ್ಜಿದ್ರೆ ಮಾತ್ರ ಅದು ಬಿಟ್ಕೊಳ್ಳೋದು. ಹಿಂಗೆ ಉಜ್ಜಿ ಬೀಜ ತೆಗೆದು ಇದೇ ಕವರಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ನಾವು ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಕೊಳಕ್ಕೆ ಶುರು ಮಾಡ್ಬೋದು. ಇಲ್ಲ ಅಂತಂದರೆ ಮನೆ ತುಂಬ ಬರೀ ಇದ್ರ ಬೀಜನೇ ಆಗುತ್ತೆ. ಒಂದು ವಾರ ಇದೇ ರೀತಿ ಬೀಜ ಬರ್ತಾ ಇರುತ್ತೆ. ಬೀಜ ನಾವು ಇವಾಗ ತೆಗಿಲಿಲ್ಲ ಅಂತ ಹೇಳಿದ್ರೆ ಕಸ ಗುಡಿಸ್ಬೇಕಾದ್ರೆ ಬರೀ ಬೀಜನೇ ಸಿಗ್ತಾ ಇರುತ್ತೆ ಒಂದು ವಾರ. ನೋಡಿ ಫ್ರೆಂಡ್ಸ್, ಇದಾಗಿದೆ. ಇವಾಗ ಎಲ್ಲ ಬೀಜ ಬಿಟ್ಟಿದೆ. ಎಷ್ಟು ಬಿಟ್ಟಿದೆ ನೋಡು, ತೋರಿಸಿ ನೋಡಿ, ಇಷ್ಟು ಬಂದಿದೆ ಬೀಜ. ಇದೆ ಈ ರೀತಿ ಎಲ್ಲ ಇದಾದಮೇಲೆ ಬೀಜ ತೆಗೆದ ಮೇಲೆ ಒಂದು ಸ್ವಲ್ಪ ಒಳ್ಳೆ ಜಾಗಕ್ಕೆ ಹೋಗ್ಬಿಟ್ಟು ಈ ರೀತಿ ಕೊಡಬೇಕು. ನಾವು ಬೀಜ ತೆಗೆದಿದ್ದೀವಿ, ಫುಲ್ ತೆಗೆದಿದ್ದೀವಾ ಇಲ್ಲ ಅಂತೇಳಿ ಕನ್ಫರ್ಮ್ ಮಾಡ್ಕೋಬೇಕು. ನೋಡಿ, ಈಗ ಒಂದು ಬೀಜ ಬರ್ತಾ ಇಲ್ಲ.
ಹತ್ರ ಬಾ. ಈಗ ನೋಡಿ ಫ್ರೆಂಡ್ಸ್, ಈಗೆಲ್ಲ ಬೀಜ ಎಲ್ಲ ತೆಗೆದಾಗಿದೆ. ಒಂದು 10 ನಿಮಿಷ ಕಂಟಿನ್ಯೂಸ್ ಆಗಿ ಇದೇ ರೀತಿ ಮಾಡಬೇಕು, ಅವಾಗ ಬರುತ್ತೆ ಬೀಜ ಎಲ್ಲ. ಇದೆಲ್ಲ ಆಗಾದ್ಮೇಲೆ ನಾವು ಇದನ್ನು ಉಲ್ಟಾ ಮಾಡಿಕೊಂಡು ಈ ರೀತಿ ಹಾಕಬೇಕು ಫ್ರೆಂಡ್ಸ್. ಈ ರೀತಿ ಹಾಕ್ಬಿಟ್ಟು ಇಲ್ಲಿಗೊಂದು ಏನಾದ್ರು ಕಟ್ಟಬೇಕು. ಹಾಕಿದ್ಮೇಲೆ ಫ್ರೆಂಡ್ಸ್ ಇದನ್ನು ಸ್ವಲ್ಪ ಈ ರೀತಿ ಇಷ್ಟು ತುದಿಗಷ್ಟೇ ಕಟ್ ಮಾಡಬೇಕು. ನೀಟಾಗಿ ಕಟ್ ಮಾಡಿ ಎಲ್ಲ ರೆಡಿ ಮಾಡಿಡಬೇಕು. ನಾವು ನೆಕ್ಸ್ಟ್ ಯೂಸ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಈ ರೀತಿ ಈ ಥರದ್ದು ಒಂದು ದಾರ ತಗೊಂಡು ಹಿಂಗೆ ಕಟ್ಟಿಡಬೇಕು. ಈ ರೀತಿ ನೋಡಿ, ಹಿಂಗೆ ಟೈಟಾಗಿ ಕಟ್ಟಿಟ್ಬಿಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ಈಸಿಯಾಗಿ ಹಿಂಗೆ ಎಳೆದ್ರೆ ಬರೋ ಹಾಗೆ ಈ ರೀತಿ ಸರ್ಗಂಟ ಹಾಕೊಂಡು ಇಟ್ಕೋಬೇಕು. ಈ ರೀತಿ ಇಟ್ಟು ಎಲ್ಲರೂ ಒಂದು ಕಡೆ ಮೇಲೆ ಹಾಕಿಟ್ಟು ಇಟ್ಕೋಬೇಕು. ಈ ರೀತಿ ನೋಡಿ ಸರ್ಗಂಟ ಹಾಕಿರಬೇಕು. ನೆಕ್ಸ್ಟ್ ಯೂಸ್ ಮಾಡ್ಬೇಕಾದ್ರೆ ಇದನ್ನ ಹಿಂಗೆ ಓಪನ್ ಮಾಡ್ಕೋಬೇಕಷ್ಟೆ. ನೋಡಿ ಫ್ರೆಂಡ್ಸ್, ಈ ರೀತಿ ಯೂಸ್ ಮಾಡೋ ಇನ್ನೇನು ನಾವು ತಗೋಬೇಕು ಈ ಜಾಡುನ, ಈ ಪರ್ಕೆನ ಅಂತ ಹೇಳಿದಾಗ ಈ ರೀತಿ ಬಿಚ್ಕೋಬೇಕು. ಬಿಚ್ಕೊಂಡ್ಬಿಟ್ಟು ಇದನ್ನು ಹೊರಗೆ ತಕ್ಕೋಬೇಕು. ಹೊರಗೆ ತಕ್ಕೊಂಡು ಯೂಸ್ ಮಾಡ್ಬೇಕಾದ್ರೆ ನೆನ್ಪಿಡ್ಕೋಬೇಕು ಫ್ರೆಂಡ್ಸ್, ನಾವು ಇಲ್ಲಿ ಇದನ್ನು ಈ ರೀತಿ ಕಟ್ಟಬೇಕು. ಯಾಕೆ ಅಂತ ಹೇಳಿದ್ರೆ ಕಡ್ಡಿಗಳು ಇಲ್ಲಿ ನೋಡಿ ಈ ರೀತಿ ಹಿಂಗೆ ಕಟ್ಟಬೇಕಾಗತ್ತೆ. ಸ್ವಲ್ಪ ಟೈಟಾಗಿ ಕಟ್ಟಬೇಕು. ಒಂದು ದಾರ ಅಥವಾ ಇದರಿಂದನೂ ಕೂಡ ಕಟ್ಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಟೈಟಾಗಿ ಕಟ್ಟಿಟ್ಕೊಂಡ್ಬಿಟ್ರೆ ಈ ಕಡ್ಡಿಗಳು ಪದೇ ಪದೇ ಕಿತ್ಕೊಂಡು ಬರಲ್ಲ, ತುಂಬ ದಿನದವರೆಗೂ ಬಾಳಿಕೆ ಬರುತ್ತೆ. ನಾನು ಇಲ್ಲಿಗೊಂದು ಕಟ್ತೀನಿ ಮತ್ತು ಇಲ್ಲಿಗೊಂದು ಕಟ್ಟಿಟ್ಟಿರ್ತೀನಿ. ಹಳೇದಾದ ತಕ್ಷಣ ಹಳೇದಾಗ್ತಾ ಆಗ್ತಾ ಸ್ವಲ್ಪ ಸಣ್ಣ ಆಗ್ತಾ ಆಗ್ತಾ ಮೋಟ ಆಗ್ತಾ ಆಗ್ತಾ ನಾನು ಇದನ್ನು ಫಸ್ಟ್ ಬಿಸ್ತೀನಿ, ಆಮೇಲೆ ಇದನ್ನು ಬಿಸ್ತೀನಿ. ಇದು ಫಸ್ಟ್ ಸ್ವಲ್ಪ ಸಣ್ಣಕ್ಕಾಗತ್ತಲ್ಲ, ಮೋಟ ಆಗತ್ತಲ್ಲ, ಅವಾಗ ಇಲ್ಲಿ ಕಟ್ಟಿರೋದನ್ನು ಬಿಸ್ತೀನಿ, ಆಮೇಲೆ ಕೊನೆಗೆ ಇದನ್ನು ಬಿಸ್ತೀನಿ. ತುಂಬ ಚಿಕ್ಕದಾದ್ಮೇಲೆ ಇಲ್ಲಿಗೆ ಬಿಸ್ತೀನಿ. ಲಾಸ್ಟ್ ಇಲ್ಲಿಗೆ ಬಿಚ್ಚೋವರೆಗೂ ನಾನು ಯೂಸ್ ಮಾಡ್ತೀನಿ. ಈ ರೀತಿ ನೋಡಿ ಎಲ್ಲ ಕಟ್ಟಿಟ್ಬಿಟ್ಟು ಎಲ್ಲ ಬೀಜ ಎಲ್ಲ ತೆಗೆದ್ಬಿಟ್ಟು ಕಟ್ಟಿಬಿಟ್ಟು ಈ ರೀತಿ ಹಿಂಗೆ ರೆಡಿ ಮಾಡಿ ಇಟ್ಬಿಟ್ರೆ ನಮಗೆ ಯಾವಾಗ ಪೊರಕೆ, ನಾವು ಹೊಸ ಪೊರಕೆ ತಗೋಬೇಕಂತ ಮುಖಷ್ಟಕ್ಕೆ ಇದಿಷ್ಟು ನೋಡಿ ರೆಡಿ ಮಾಡಿಟ್ಟಿದ್ದೀನಿ. ಎಲ್ಲ ಈ ರೀತಿ ರೆಡಿ ಮಾಡಿಬಿಟ್ಟು ಇಲ್ಲಿ ಈ ಕಡೆ ಹಿಂಗೆ ಕಟ್ಟಿಟ್ಬಿಟ್ರೆ ನೀರು ಕೂಡ ಅಕಸ್ಮಾತ್ ಮಳೆ ಬಂದರೆ ನೀರು ಕೂಡ ಹೋಗಲ್ಲ. ನಾವು ಆಚೆ ಇಡ್ತೀವಿ ಬಾಲ್ಕನಿಯಲ್ಲಿ, ಒಂದು ಮೇಲೆ ಇದೆಲ್ಲ ಸ್ಲ್ಯಾಬ್ ಇದೆಲ್ಲ ಅಲ್ಲಿ ಇಟ್ಟಿರ್ತೀವಿ. ಹಾಗಾಗಿ ನೀರು ಕೂಡ ಏನೂ ನುಗ್ಗೋದಿಲ್ಲ.
ನೋಡಿ ಫ್ರೆಂಡ್ಸ್, ಈ ರೀತಿ ಕಟ್ಟಿಟ್ಟಿದ್ದೀನಿ. ಓಕೆನಾ ಫ್ರೆಂಡ್ಸ್, ನೋಡ್ಕೊಂಡ್ರಾ? ಇದು ಒಂದು ಸಿಂಪಲ್ ವಿಡಿಯೋ, ಸುಮ್ಮನೆ ನಿಮ್ಗೆ ನನಗೆ ತಿಳಿದಿದ್ದು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನಾನು ಚಿಕ್ಕವಳಿದ್ದಾಗಿಂದನೂ ಇದೇ ರೀತಿ ನಾನು ಬೀಜ ತೆಗೆದು ಇಟ್ಕೊತೀನಿ ಮನೇಲಿ ಕಸ ಗುಡಿಸ್ಬೇಕಾರೆ ಎಲ್ಲ. ನಾನು ಚಿಕ್ಕವಳಿದ್ದಾಗ ಕಸ ಗುಡಿಸ್ತಾ ಇದ್ನಲ್ಲ, ಅವಾಗ ಇದೇ ರೀತಿ ನಾನು ಬೀಜ ತೆಗೆದು ಕಲ್ತಿರೋದು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ ಫ್ರೆಂಡ್ಸ್, ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ ಒಂದು, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಪ್ಪ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬಿಗೆ ಹೋಗಿ Shruti paaka ಅಂತ ಹೇಳಿ, Shruti paaka ಅಂತ ಹೇಳ್ಬಿಟ್ಟು ಟೈಪ್ ಮಾಡಿ, ಬರುತ್ತೆ ನನ್ನ ಚಾನಲ್, ನನ್ನ ವೀಡಿಯೋಸ್ ಎಲ್ಲ ಬರುತ್ತೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಪ್ಪ. Okay, bye, thanks for watching, bye bye.